ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ತಪ್ಪದೇ ಕ್ಲಿಕ್ ಮಾಡಿ. ಟಿಪ್ ನಂಬರ್ ಒನ್, ಹೊಸದಾಗಿ ಮನೆಗೆ ಕಡ ಪ್ಯಾನ್ ಏನಾದರೂ ತಂದಾಗ ಅದರಲ್ಲಿ ಸ್ಟಿಕ್ಕರ್ನ ಕೊಟ್ಟಿರ್ತಾರೆ. ಆ ಸ್ಟಿಕ್ಕರ್ನ ನಾವು ಸುಮ್ ಹಾಗೇನೆ ರಿಮೂವ್ ಮಾಡೋದಕ್ಕೆ ಬರೋದಿಲ್ಲ, ಅರ್ಧ ಬರ್ಧ ಮಾತ್ರ ರಿಮೂವ್ ಆಗುತ್ತೆ. ನೀವೆಷ್ಟೇ ಉಜ್ಜಿದ್ರೂ ಕೂಡ ಆ ಸ್ಟಿಕ್ಕರು ಪೂರ್ತಿಯಾಗಿ ಬರೋದಿಲ್ಲ. ಆಗ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ. ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಎರಡು ನಿಮಿಷಗಳ ಕಾಲ ಆ ಪ್ಯಾನನ್ನು ಗ್ಯಾಸ್ ಸ್ಟವ್ ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಡಿ. ನಂತರ ಆ ಸ್ಟಿಕ್ಕರ್ ಏನಿರುತ್ತೋ ಅದು ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ನೀವು ಅರ್ಧ ಬರ್ಧ ಸ್ಟಿಕ್ಕರ್ನ ಹಾಗೆ ಬಿಟ್ಬಿಟ್ಟು ನೀವು ಅದರಿಂದ ಅಡುಗೆ ಮಾಡೋದ್ರಿಂದ ಆ ಪೇಪರ್ ಕೂಡ ನಮ್ಮ ಹೊಟ್ಟೆ ಸೇರುತ್ತೆ, ಅಂದರೆ ಸ್ಟಿಕ್ಕರ್ ಕೂಡ ನಮ್ಮ ಹೊಟ್ಟೆ ಒಳಗಡೆ ಹೋಗುತ್ತೆ. ಹಾಗಾಗಿ ನೀವು ಗ್ಯಾಸ್ ಸ್ಟವ್ ಮೇಲೆ ಎರಡು ಬರೀ ಎರಡು ನಿಮಿಷಗಳ ಕಾಲ ಪ್ಯಾನನ್ನು ಬಿಸಿ ಮಾಡಿ ನೀವು ಈಸಿಯಾಗಿ ಈ ರೀತಿಯಾಗಿ ಸ್ಟಿಕ್ಕರನ್ನು ತೆಗಿಬೋದು. ಹೊಸದಾದ ಕಡ, ಪ್ಯಾನು, ಕುಕ್ಕರು, ಬಾಣಲಿ ಏನೇ ಒಂದು ಆಗಿರ್ಬೋದು, ನೀವು ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಅದರ ಒಳಗಡೆ ಇರುವಂಥ ಸ್ಟಿಕ್ಕರು ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ಟಿಪ್ ನಂಬರ್ ಟು, ಟೂತ್ಪೇಸ್ಟನ್ನು ನಾವು ಸಂಪೂರ್ಣವಾಗಿ ಖಾಲಿ ಆಗೋ ತನಕ ಯೂಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಎಷ್ಟೇ ನಾವು ಕೈಯಲ್ಲಿ ಉಜ್ಜಿ ಪ್ರೆಸ್ ಮಾಡಿದ್ರೂ ಕೂಡ ಟೂತ್ಪೇಸ್ಟ್ ಅನ್ನೋದು ಅದರ ಕೆಳಭಾಗದಲ್ಲಿ ಇರುವಂಥದ್ದು ಬರೋದೇ ಇಲ್ಲ. ಇನ್ನು ಮುಂದೆ ಖಾಲಿಯಾಗಿದೆ ಅಂತ ಹೇಳಿ ಟೂತ್ಪೇಸ್ಟನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಟೂತ್ಪೇಸ್ಟ್ ಏನಾದರೂ ಮೇಲ್ಗಡೆ ಮಾತ್ರ ಸ್ವಲ್ಪ ಇರುತ್ತೆ, ಕೆಳಭಾಗದಲ್ಲಿ ಇಲ್ಲ ಅಂತ ಹೇಳಿ ನಾವು ಮೇಲ್ಭಾಗದಲ್ಲಿ ಇರುವಂಥ ಪೇಸ್ಟ್ ಖಾಲಿಯಾಗಿದ್ದ ತಕ್ಷಣ ಅದನ್ನು ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ಆ ರೀತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಚಪಾತಿ ಒಸೆಯುವಂಥ ಲಟ್ಟಣಿಗೆ ಇದೆಯಲ್ಲ, ಆ ಲಟ್ಟಣಿಗೆಯನ್ನು ತಗೊಂಡು ಟೂತ್ಪೇಸ್ಟ್ನ ಕೆಳಭಾಗದಿಂದ ಈ ರೀತಿಯಾಗಿ ಮೇಲ್ಭಾಗಕ್ಕೆ ಲಟ್ ಲಟ್ಟಿಸ್ತಾ ಬನ್ನಿ. ಕೆಳಭಾಗದಲ್ಲಿ ಇರುವಂಥ ಟೂತ್ಪೇಸ್ಟು ಮೇಲ್ಭಾಗಕ್ಕೆ ಹೋಗುತ್ತೆ. ನೋಡಿ ಹೆಂಗೆ ಉಬ್ಕೊಳ್ತಾ ಇದೆ ಮೇಲ್ಭಾಗದಲ್ಲಿ ಇರುವಂತಹ ಕವರ್ ಅದು. ಈಗ ಕೆಳಭಾಗದಲ್ಲಿ ಇರುವಂಥ ಪೇಸ್ಟ್ ಎಲ್ಲ ಕೂಡ ಮೇಲ್ಭಾಗಕ್ಕೆ ಹೋಗಿದೆ. ಈಗ ನಾವು ಇದನ್ನು ಬ್ರಷ್ಗೆ ಸುಲಭವಾಗಿ ಕೂಡ ಹಾಕೊಳ್ಬೋದು. ಹಾಗೇನೆ ಪೂರ್ತಿಯಾಗಿ ಟೂತ್ಪೇಸ್ಟನ್ನು ನಾವು ಉಪಯೋಗ ಮಾಡಿದ ಹಾಗೂ ಹಾಗೆ ಆಗುತ್ತೆ. ಒಂದು ಚೂರು ಕೂಡ ಟೂತ್ಪೇಸ್ಟ್ ಅನ್ನೋದು ವೇಸ್ಟ್ ಆಗೋದೇ ಇಲ್ಲ. ತುಂಬ ದಿನಗಳ ಕಾಲ ನಾವು ಟೂತ್ ಟೂತ್ಪೇಸ್ಟನ್ನು ಬಳಕೆ ಮಾಡ್ಬೋದು. ನಿಮ್ಮನೇಲಿ ಏನಾದರೂ ಟೂತ್ಪೇಸ್ಟ್ ಖಾಲಿ ಆಗಿದೆ ಅಂತ ಹೇಳಿ ಬಿಸಾಕ್ತಾ ಇದ್ರೆ ಈ ಒಂದು ಸಿಂಪಲ್ ಆಗಿರುವಂಥ ಟಿಪ್ಸನ್ನು ಇನ್ಮುಂದೆ ಫಾಲೋ ಮಾಡಿ ನೋಡಿ. ಟಿಪ್ ನಂಬರ್ ತ್ರೀ, ಮಹಿಳೆಯರಿಗೆ ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ತವಾಗೆ ಕಾದಿರುವಂಥ ತವಾಗೆ ಕೈ ತಾಗಿಸ್ಕೊಂಡು ಗಾಯ ಮಾಡ್ಕೊಳ್ಳೋದು, ಹಾಗೇನೆ ಬಿಸಿ ಕುಕ್ಕರನ್ನು ಮುಟ್ಟೋದು, ಬೆಂಕಿಗೆ ಕೈಯನ್ನು ತಾಗಿಸ್ಕೊಳ್ಳೋದು, ಇದೆಲ್ಲ ಸಾಮಾನ್ಯವಾದದ್ದು ಆಗ್ಬಿಟ್ಟಿದೆ. ತಕ್ಷಣಕ್ಕೆ ನೀವು ಆ ರೀತಿಯಾಗಿ ಕೈ ಏನಾದರೂ ತಾಗಿಸ್ಕೊಂಡಾಗ, ಬಿಸಿಗೆ ಕೈ ತಾಗಿಸ್ಕೊಂಡಾಗ, ಸುಟ್ಟಾಗ ನೀವು ಬರ್ನಲ್ ಇದ್ರೆ ಬರ್ನಲನ್ನು ಹಚ್ಕೊಳ್ಬೋದು. ಅದು ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ತಕ್ಷಣಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಇಂಗಿರುತ್ತಲ್ಲ, ಆ ಇಂಗನ್ನು ನೀವು ಎಲ್ಲಿ ಕೈಯನ್ನು ಸುಟ್ಕೊಂಡಿರ್ತೀರೋ ಆ ಜಾಗದ ಮೇಲೆ ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕಿ ಲೈಟಾಗಿ ಸುಮ್ಮನೆ ಹಿಂಗೆ ರಬ್ ಮಾಡಬೇಕು. ತುಂಬ ಜೋರಾಗಿ ರಬ್ ಮಾಡಬಾರ್ದು, ಲೈಟಾಗಿ ರಬ್ ಮಾಡಿ. ಇದರಿಂದ ಸ್ವೆಲ್ಲಿಂಗು ಕಡಿಮೆ ಆಗುತ್ತೆ, ಹಾಗೆಯೇ ರೆಡ್ನೆಸ್ ಕಡಿಮೆ ಆಗುತ್ತೆ, ಇರಿಟೇಷನ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ತಕ್ಷಣಕ್ಕೆ ನೀವೊಂದು ಈ ಉಪಾಯವನ್ನು ಮಾಡ್ಬೋದು. ನೀವೇನನ್ನೂ ಕೂಡ ಮುಲಾಮನ್ನು ಏನು ಏನೇ ಒಂದು ಔಷಧಿಯನ್ನು ಹಚ್ಕೊಳ್ಳಿಲ್ಲ ಅಂದರೆ ಹಾಗೆ ಬಿಟ್ಟುಬಿಟ್ರೆ ಅದು ಊತ ಬರುತ್ತೆ, ಹಾಗೆಯೇ ತುಂಬಾ ನೋವಾಗ್ತಿರುತ್ತೆ. ಹಾಗಾಗಿ ತಕ್ಷಣಕ್ಕೆ ನೀವು ಮನೆಯಲ್ಲಿ ಸಿಗುವಂಥ ಇಂಗನ್ನು ನೀವು ಸುಟ್ಕೊಂಡಂಥ ಜಾಗದ ಮೇಲೆ ಸ್ವಲ್ಪನೇ ಅದರ ಪುಡಿಯನ್ನು ಹಾಕಿ ಹೀಗೆ ರಬ್ ಮಾಡಿ. ನೀವು ಹಿಂಗು ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯಲ್ಲೂ ಕೂಡ ಇರುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ನೀವು ಸುಟ್ಟುಕೊಂಡಿರುವಂಥ ಜಾಗಕ್ಕೆ ಆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿದ್ರೂ ಕೂಡ ಅದರ ಇರಿಟೇಷನ್ ಅನ್ನೋದು ಕಡಿಮೆ ಆಗುತ್ತೆ, ಸ್ವೆಲ್ಲಿಂಗ್ ಕೂಡ ಆಗೋದಿಲ್ಲ. ಬಿಸಿ ತಗುಲಿದ ಜಾಗಕ್ಕೆ ತಕ್ಷಣಕ್ಕೆ ಈ ಔಷಧಿಯನ್ನು ಇಂಗು ಮತ್ತು ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ. ಈ ಟಿಪ್ಸು ತುಂಬಾ ಯೂಸ್ಫುಲ್ ಆಗಿದೆ. ನಾನು ತಿಳಿಸುವಂಥ ಈ ಟಿಪ್ಸ್ಗಳು ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ, ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಟಿಪ್ ನಂಬರ್ ಫೋರ್, ಕೆಲವೊಬ್ಬರಿಗೆ ಬೆಳ್ಳುಳ್ಳಿ ಸುಲಿಯೋದು ತುಂಬಾ ಕಷ್ಟವಾದ ಕೆಲಸ ಆಗಿರುತ್ತೆ. ಬೆಳ್ಳುಳ್ಳಿಯನ್ನು ಸುಲಭವಾಗಿ ಅದರ ಸಿಪ್ಪೆಯನ್ನು ತೆಗೆಯೋದಕ್ಕೆ ಹಲವಾರು ಟಿಪ್ಸ್ಗಳು ಕೂಡ ಇವೆ. ನಾವು ಬೆಳ್ಳುಳ್ಳಿಯನ್ನು ಈಸಿಯಾಗಿ ಅದರ ಸಿಪ್ಪೆಯನ್ನು ತೆಗಿಬೇಕು ಅಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಆ ಬೆಳ್ಳುಳ್ಳಿಯನ್ನು ನಾವು ಸುಲಿದು ಇಟ್ಕೊಳ್ಳೋದ್ರಿಂದ, ಮನೆಯಲ್ಲೇ ಬೆಳ್ಳುಳ್ಳಿ ಶುಂಠಿಯ ಪೇಸ್ಟನ್ನು ಮಾಡಿಕೊಂಡು ಅಡುಗೆಗೆ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹೊರಗಡೆಯಿಂದ ಬೆಳ್ಳುಳ್ಳಿ ಸುಲಿಯೋದು ಕಷ್ಟ ಅಂತೇಳಿ ಹೊರಗಡೆಯಿಂದ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿಯ ಪೇಸ್ಟನ್ನು ತಂದು ಮಾಡಿಕೊಂಡ್ರೆ ಅದು ಅಷ್ಟು ಕೂಡ ರುಚಿಯಾಗಿರೋದಿಲ್ಲ. ಹಾಗಾಗಿ ತುಂಬಾ ಸುಲಭವಾಗಿ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆಯೋದಕ್ಕೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಮೊದಲಿಗೆ ಆ ಬೆಳ್ಳುಳ್ಳಿಯ ಎಲ್ಲ ಎಸಳುಗಳನ್ನು ಕೂಡ ಈ ರೀತಿಯಾಗಿ ಬಿಡಿಸಿಡ್ಕೊಳ್ಳಿ. ನಂತರ ಒಂದು ಬಟ್ಟೆಯನ್ನು ಹಾಕಿ ಆ ಬಟ್ಟೆಯ ಮೇಲೆ ಎರಡು ಪದರದ ಬಟ್ಟೆಯನ್ನು ಹಾಕಿ ಎರಡನೇ ಪದರದ ಮೇಲೆ ಅಂದರೆ ಕೆಳಭಾಗದಲ್ಲಿರುವ ಪದರದ ಮೇಲೆ ಬೆಳ್ಳುಳ್ಳಿಯ ಎಸಳುಗಳನ್ನೆಲ್ಲ ಹಾಕಿ ಮೇಲ್ಭಾಗದ ಪದರವನ್ನು ಬಟ್ಟೆ ಪದರವನ್ನು ಮುಚ್ಚಿ ಮತ್ತು ಐರನ್ ಬಾಕ್ಸನ್ನು ತುಂಬಾ ಜಾಸ್ತಿ ಬಿಸಿ ಮಾಡ್ಕೊಳ್ಳಿ. ತುಂಬಾ ಹೀಟ್ ಆಗಬೇಕು ಅದು. ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಐರನ್ ಬಾಕ್ಸನ್ನು ಹೀಟ್ ಮಾಡಿಕೊಂಡು ನಂತರ ಬೆಳ್ಳುಳ್ಳಿ ಹಾಕಿದಂಥ ಬಟ್ಟೆಯ ಮೇಲೆ ಐರನ್ ಬಾಕ್ಸನ್ನು ಚೆನ್ನಾಗಿ ಮೇಲ್ಭಾಗದಲ್ಲಿ ಚೆನ್ನಾಗಿ ಕೂಡ ಒಂದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ರಬ್ ಮಾಡಿ. ನಂತರ ನೀವು ಆ ಬಟ್ಟೆಯ ಸಮೇತ ಬೆಳ್ಳುಳ್ಳಿ ಒಳಗಡೆ ಇರುತ್ತಲ್ಲ, ಆ ಬಟ್ಟೆಯನ್ನು ಚೆನ್ನಾಗಿ ಕ್ರಷ್ ಮಾಡಬೇಕು. ಆಗ ಬೆಳ್ಳುಳ್ಳಿಯ ಎಸಳುಗಳ ಮೇಲಿರುವಂಥ ಸಿಪ್ಪೆ ತುಂಬಾ ಈಸಿಯಾಗಿ ಬಿಚ್ಕೊಂಡಿರುತ್ತೆ. ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬಾ ಈಸಿಯಾಗಿ ನೀವು ಬೆಳ್ಳುಳ್ಳಿಯ ಸಿಪ್ಪೆಯನ್ನು ರಿಮೂವ್ ಮಾಡ್ಬೋದು. ಇದು ಒಂದೇ ಟಿಪ್ಸ್ ಅಲ್ಲ, ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆಯೋದಕ್ಕೆ ಇನ್ನೂ ಹಲವಾರು ಟಿಪ್ಸ್ಗಳು ಕೂಡ ಇವೆ. ನೀವು ಬೆಳ್ಳುಳ್ಳಿಯ ಎಸಳುಗಳನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ನೀರಿನಲ್ಲಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೆಸಿ ನಂತರ ನೀವು ಅದರ ಸಿಪ್ಪೆಯನ್ನು ತೆಗೆದ್ರೆ ತುಂಬಾ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಹಾಗೆಯೇ ನೀವು ಬೆಳ್ಳುಳ್ಳಿಯ ಎಸಳುಗಳನ್ನು ಬಾಣಲಿಯಲ್ಲಿ ಹಾಕಿ ಒಂದು ಮೂರು ನಿಮಿಷಗಳ ಕಾಲ ಫ್ರೈ ಮಾಡಿ ನಂತರ ನೀವು ಅದರ ಸಿಪ್ಪೆಯನ್ನು ಕೂಡ ಈಸಿಯಾಗಿ ಬಿಚ್ಚಬೋದು. ಹಲವಾರು ಟಿಪ್ಸ್ಗಳಿವೆ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆಯೋದಕ್ಕೆ. ಅದರಲ್ಲಿ ಈ ಇದು ಕೂಡ ಒಂದು ಟಿಪ್ಸು, ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದು. ತುಂಬ ಸುಲಭವಾಗಿ, ಅದರಲ್ಲೂ ಜಾಸ್ತಿ ಬೆಳ್ಳುಳ್ಳಿಯನ್ನು ಸುಲಿಬೇಕು ಅಂತ ಅಂದಾಗ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗಿದೆ. ನನ್ನ ಈ ಟಿಪ್ಸ್ಗಳು ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ please comment, share and like ಮಾಡಿ.